Hundred days weight loss ಚಾಲೆಂಜಲ್ಲಿ ಇವತ್ತು ದಿನ ಇಪ್ಪತ್ತೇಳು. ಸೊ ಇವತ್ತು ನಾನು ಬೆಳಗ್ಗೆ ಡಿಟಾಕ್ಸ್ ವಾಟರ್ನ ತಗೊಳ್ತಾ ಇದ್ದೀನಿ. ಪ್ರತಿನಿತ್ಯ ಒಂದೇ ರೀತಿ ಡಿಟಾಕ್ಸ್ ವಾಟರನ್ನು ತಗೊಳ್ತಾ ಇದ್ದೀನಿ. ಈ ಡಿಟಾಕ್ಸ್ ವಾಟರ್ ಮಾಡೋದು ಹೇಗಂತೇಳಿ ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹಾಗೂ ಹೊಸಬ್ರಿಗೆ ಯಾರಾದರೂ ಗೊತ್ತಾಗಲಿಲ್ಲ ಅಂದರೆ ಒಂದು ಲೋಟ ಚೆನ್ನಾಗಿ ಬಿಸಿನೀರು ಕಾಯಿಸ್ಕೊಳ್ಳಿ. ಅದಕ್ಕೆ ಅರ್ಧ ನಿಂಬೆ ಹಣ್ಣು, ರಾತ್ರಿ ಇಡೀ ನೆನೆಸಿರುವಂಥ ಒನ್ ಟೇಬಲ್ ಸ್ಪೂನಷ್ಟು ಸಬ್ಜಾ ಸೀಡ್ಸನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ಒಂದು ಡಿಟಾಕ್ಸ್ ವಾಟರ್ ರೆಡಿ ಆಗುತ್ತೆ. ನಾನು ಬ್ರೇಕ್ಫಾಸ್ಟ್ಗೆ ಇವತ್ತು ಸ್ವಲ್ಪ ಚಿತ್ರಾನ್ನ ಆ್ಯಂಡ್ ಸೌತೆಕಾಯಿ ಮತ್ತು ಸೀಬೆಹಣ್ಣು, ಮಿಕ್ಸ್ ಡ್ರೈ ಫ್ರೂಟ್ಸ್ ಆ್ಯಂಡ್ ನಟ್ಸನ್ನು ತಗೊಂಡಿದ್ದೀನಿ. ಸೊ ಇವೆಲ್ಲ ಫುಡ್ ಪ್ಲೇಟರಲ್ಲಿ ಇರಲೇಬೇಕು. ಪ್ರೋಟೀನ್, ಲೋ ಕ್ಯಾಲರಿ ಫ್ರೂಟ್ಗಳಾಗಿರ್ಬೋದು, ಸೊ ಪ್ರೋಟೀನ್ ಸೋರ್ಸ್ ಆಗಿರ್ಬೋದು, ನ್ಯೂಟ್ರಿಷನ್ಸ್ ಎಲ್ಲ ನಮ್ಮ ಬ್ರೇಕ್ಫಾಸ್ಟ್ ಅಥವಾ ನಮ್ಮ ಇಡೀ ಡಯಟ್ ಪ್ಲ್ಯಾನಲ್ಲಿ ಒನ್ ಟೈಮ್ ಆದರೂ ಇರಲೇಬೇಕು. ಈ ರೀತಿ ಒಂದು ನನ್ನ ಪ್ಲೇಟನ್ನು ರೆಡಿ ಮಾಡಿಕೊಂಡು ಬ್ರೇಕ್ಫಾಸ್ಟನ್ನು ಮುಗಿಸ್ಕೊಂಡೆ. ಸದ್ಯದರಲ್ಲೇ ಏಳು ದಿನಕ್ಕೆ ಹೇ ಫುಲ್ ಡೇ ವೆಯ್ಟ್ ಲಾಸ್ ರೆಸಿಪಿನ ಶೇರ್ ಮಾಡಬೇಕು ಅಂಥೇಳಿ ಅಂದ್ಕೊಂಡಿದ್ದೀನಿ. ನಾಳೆಯಿಂದ ಶೂಟ್ ಮಾಡ್ಕೊಳ್ತೀನಿ ವಿಡಿಯೋಸ್ಗಳನ್ನು, ಆದಷ್ಟು ಬೇಗ ವಿಡಿಯೋ ಹಾಕ್ತೀನಿ. ಮಧ್ಯಾಹ್ನದ ಊಟಕ್ಕೆ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮುದ್ದೆ ಮುದ್ದೆ ಕ್ವಾಂಟಿಟಿ ನೋಡ್ಬೋದು, ಅಷ್ಟೇ ಮುದ್ದೆ ತೊಗೊಳ್ಬೇಕು. ಎರಡು ಹೋಲ್ ಎಗ್ ತೊಗೊಂಡಿದ್ದೀನಿ, ಸಾಂಬಾರು ಮತ್ತು ಬೇಕಂದರೆ ನೀವು ಯಾವುದಾದ್ರೂ ಸೀಸನಲ್ ಫ್ರೂಟನ್ನು ತೊಗೊಳ್ಬೋದು. ಹೊಟ್ಟೆ ತುಂಬಲ್ಲ ಅನ್ನೋರು ಬೇಕಾದರೆ ಇದ್ರ ಜೊತೆಗೆ ಮಜ್ಜಿಗೆ ಕೂಡ ತೊಗೊಳ್ಬೋದು. ನನ್ನ ಮಧ್ಯಾಹ್ನದ ಊಟ ಈ ರೀತಿ ಇತ್ತು. ಸೊ ಮಜ್ಜಿಗೆ ಕುಡಿಯೋದ್ರಿಂದ ಬೇಗ ಮುದ್ದೆ ಇದೆಲ್ಲ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ. ಮಧ್ಯಾಹ್ನದ ಊಟಕ್ಕೆ ಮಿಸ್ ಮಾಡದೆ ಮಜ್ಜಿಗೆ ಅಥವಾ ಮೊಸರು ಇದೆರಡರಲ್ಲಿ ಒಂದನ್ನು ಇನ್ಕ್ಲೂಡ್ ಮಾಡ್ಕೊಳ್ಬೇಕು. ಸೊ ಅದಾದಮೇಲೆ ಸಂಜೆ ಹೊತ್ತು ನಾನು ಎಕ್ಸಸೈಸು ಮಾಡಿಕೊಂಡೆ, ಜೊತೆಗೆ ಶಟಲ್ ಕೂಡ ಆಡಿದೆ ಒನ್ ಅವರು. ನನಗೆ ಗೊತ್ತಿರುವಂಥ ಎವ್ರಿ ಡೇ ಮಾಡ್ಕೊಳ್ಳುವಂಥ ಎಕ್ಸಸೈಸ್ಗಳನ್ನೇ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಪೂರ್ತಿ ಎಕ್ಸಸೈಸ್ದೊಂದು ವಿಡಿಯೋ ಹಾಕಿದ್ದೀನಿ, ನಿನ್ನೆನೇ ಹಾಕಿದ್ದೀನಿ, ಚೆಕ್ ಮಾಡಿ. ನೀವು ಆ ಆರು ಎಕ್ಸಸೈಸ್ನ ಫಾಲೋ ಮಾಡಿದರೂ ಸಾಕು, ವೆಯ್ಟ್ ಲಾಸ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ಆ್ಯಂಡ್ ಡಯಟ್ ಫುಡ್ ಜೊತೆಗೆ ಈ ಎಕ್ಸಸೈಸ್ಗಳು ವೆರಿ ಇಂಪಾರ್ಟೆಂಟು. ಸೊ ಇವೇ ಆರು ಎಕ್ಸಸೈಸ್ನ ನಾನು ರೆಗ್ಯುಲರಾಗಿ ಮಾಡ್ಕೊಳ್ತೀನಿ, ಯಾಕಂದರೆ ಸಿಂಪಲ್ಲಾಗೂ ಇರುತ್ತೆ ಆ್ಯಂಡ್ ನಮಗೂ ಕಷ್ಟ ಅಂತ ಅನಿಸೋದಿಲ್ಲ. ರಾತ್ರಿ ಊಟಕ್ಕೆ ಸ್ವಲ್ಪ ರೈಸ್, ಸಾಂಬಾರು, ಅರ್ಧ ಟೇಬಲ್ ಸ್ಪೂನಷ್ಟು ತುಪ್ಪ ತೊಗೊಂಡು ಪನ್ನೀರ್ ಬುರ್ಜಿನ ತೊಗೊಳ್ತಾ ಇದ್ದೀನಿ. ಸೊ ಈ ರೀತಿ ನನ್ನ ಒಂದು ರಾತ್ರಿ ಊಟ ಇತ್ತು. ರಾತ್ರಿಗೆ ಆದಷ್ಟು ಲಿಕ್ವಿಡ್ ಫುಡ್ಗಳು ತೊಗೊಂಡ್ರೆ ಇನ್ನೂ ಬೇಗ ಒಳ್ಳೆ ರಿಸಲ್ಟ್ ಬರುತ್ತೆ. ಸಮ್ ಟೈಮ್ ನನಗೆ ರೈಸ್ ತಿನ್ನಬೇಕು ಅನಿಸುತ್ತೆ, ಯಾಕಂದರೆ ನಾನು ಫುಲ್ ರೈಸ್ಗೆ ಫಿದಾ ಆಗಿರುವಂಥವಳು ನಾನು, ಅಷ್ಟು ಇಷ್ಟ ನನಗೆ ರೈಸ್ ಸಾಂಬಾರು. ಹಾಗಾಗಿ ಮತ್ತೆ ರಾತ್ರಿಗೆ ನಾನು ರೈಸೇ ತಗೊಳ್ತಾ ಇದ್ದೀನಿ. ನೀವು ಎಲ್ಲಿ ಚೇಂಜ್ ಮಾಡ್ಕೊಳ್ಬೋದು, ಸೂಪು, ಜ್ಯೂಸು ಅಥವಾ ಲೈಟಾಗಿರೋಂಥ ಗಂಜಿ, ಈ ಥರದ್ದೆಲ್ಲ ನೀವು ಸಲಾಡ್ಗಳು ತಗೊಳ್ಬೋದು. ಇದು ಗ್ರೀನ್ ಟೀ ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಮಾಡಿದಂಥ ಪ್ರಾಡಕ್ಟ್ ಇದು. ನಾನು ಎಂಟು ಕೆ ಜಿ ತೂಕ ಪ್ರೀವಿಯಸ್ ಆಗಲಿ ಮತ್ತು ಇವಾಗ ಮೂರು ಕೆ ಜಿ ಇಪ್ಪತ್ತಾರು ದಿನದಲ್ಲಿ ಇಳಿಸ್ಕೊಳ್ಳಿಕ್ಕೆ ಈ ಒಂದು ವೆಯ್ಟ್ ಲಾಸ್ ಟೀ ಟೀ ತುಂಬ ಹೆಲ್ಪ್ ಮಾಡಿದೆ. ಇದನ್ನು ನಾನು ಮೀಶೋಯಿಂದ ತರಿಸ್ಕೊಂಡಿದ್ದೀನಿ, ಫ್ಲಿಪ್ಕಾರ್ಟಲ್ಲೂ ಕೂಡ ಸಿಗುತ್ತೆ. ಆ್ಯಂಡ್ ಪ್ರಾಡಕ್ಟ್ ಟ್ಯಾಗ್ ಮಾಡಿರ್ತೀನಿ, ನೀವು ವಿಡಿಯೋ ಸೈಡಲ್ಲಿ ವ್ಯೂ ಪ್ರಾಡಕ್ಟ್ ಅಂತ ಕಾಣಿಸ್ತಾ ಇರುತ್ತೆ ವಿಡಿಯೋ ಪ್ಲೇ ಆದಾಗ, ಅಲ್ಲಿ ನೀವು ಕ್ಲಿಕ್ ಮಾಡಿ ಈ ಒಂದು ಪ್ರಾಡಕ್ಟನ್ನು ಬೈ ಮಾಡ್ಬೋದು. ಈ ರೀತಿ ನನ್ನ ಒಂದು ಇಪ್ಪತ್ತೇಳನೇ ದಿನದ weight loss challenge ಹೋಯಿತು. ರಾತ್ರಿ ಮಲಗಬೇಕಾದ್ರೆ ನಾನು ಈ ಗ್ರೀನ್ ಟೀನ ತಗೊಳ್ತಾ ಇದ್ದೀನಿ. ಇದನ್ನು ಸ್ನ್ಯಾಕ್ಸ್ ಟೈಮ್ಗಾದರೂ ತೊಗೊಳ್ಬೋದು, ಲಂಚ್ ಆದಮೇಲೆ ಅಥವಾ ಬ್ರೇಕ್ಫಾಸ್ಟ್ ಆದಮೇಲೂ ಕೂಡ ನೀವು ತೊಗೊಳ್ಬೋದು. ದಿನಕ್ಕೆ ಎರಡರಿಂದ ಮೂರು ಬಾರಿ ಕುಡಿಯೋದ್ರಿಂದ ಬೇಗ ವೆಯ್ಟ್ ಲಾಸ್ ಆಗುತ್ತೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್.